ದಿಟ್ಟ ಮನಸ್ಸಿನ ದೃಢ ಸಮಾಜ ಸೇವಾ ಕಾಯಕಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಹೊಸತನ ತರುವ ತುಡಿತವುಳ್ಳ ಶ್ರೀಮತಿ ಕುಸುಮಾ ಅಜಯ್. ಶಿಕ್ಷಣ ಕ್ಷೇತ್ರದಲ್ಲಿ ದಿಟ್ಟ ಹೆಜ್ಜೆಯಿಟ್ಟು ಸಮಾಜಮುಖಿ ಚಟುವಟಿಕೆಗಳಲ್ಲಿ ಶ್ರದ್ಧೆಯಿಂದ ತೊಡಗಿಸಿಕೊಂಡಿರುವ ಶ್ರೀಮತಿ ಕುಸುಮಾ ಅಜಯ್ ಅವರು ಶಿಕ್ಷಣ, ಮಹಿಳಾ ಸಬಲೀಕರಣ ಮತ್ತು ಸಮಾಜ ಕಲ್ಯಾಣದಲ್ಲಿ ತಮ್ಮ ಅಮೂಲ್ಯ ಕೊಡುಗೆಯಿಂದ ಎಲ್ಲರ ಮನಗೆದ್ದಿರುವ ನಾಯಕಿ. ಶ್ರದ್ಧೆ, ಸಮರ್ಪಣೆ ಮತ್ತು ನವೀನತೆಯೊಂದಿಗೆ ಸಾವಿರಾರು ಜನರ ಬದುಕಿಗೆ ಬೆಳಕಾಗಿರುವ ಇವರು ಶಿಕ್ಷಕಿ, ಆಡಳಿತಗಾರ್ತಿ ಮತ್ತು ಸಮಾಜ ಸೇವಕಿಯಾಗಿ ಮಾದರಿಯಾಗಿದ್ದಾರೆ. ತಂದೆ ಶ್ರೀ ಅಡಿಕೆ ನಾರಾಯಣಪ್ಪ ಅವರು ಭದ್ರಾವತಿಯ ವಿಐಎಸ್ಎಲ್ ಕಂಪನಿಯಲ್ಲಿ ಸೇವೆ ಜೊತೆಗೆ ಅಡಿಕೆ ವ್ಯಾಪಾರದ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸಿ ಅಡಿಕೆ ನಾರಾಯಣಪ್ಪ ಎಂದೇ ಖ್ಯಾತಿ ಪಡೆದವರು. ತಾಯಿ ಶ್ರೀಮತಿ ನಾಗಮ್ಮ ಗೃಹಿಣಿಯಾಗಿದ್ದರು. ಈ ದಂಪತಿಗಳ ಏಳನೇ ಪುತ್ರಿಯಾಗಿ 1974ರ ಡಿಸೆಂಬರ್ 31ರಂದು ತುಂಬು ಕುಟುಂಬದಲ್ಲಿ ಹುಟ್ಟಿದ್ದೇ ಸದಾ ನಗುಮೊಗದ ಚೆಲುವೆ ಕುಸುಮಾರವರು. ಬಾಲ್ಯದಿಂದಲೇ ಶಿಕ್ಷಕಿಯಾಗಬೇಕೆಂಬ ಕನಸು ಬೆಳೆಸಿದರು. ಭದ್ರಾವತಿಯಲ್ಲಿ ಬಿಎ ಮತ್ತು ಬಿಎಡ್ ಪದವಿಯನ್ನು ಪಡೆದ ಇವರು ವಿವಾಹದ ನಂತರ ಎಂಎ ಪದವಿಯನ್ನು ಪೂರ್ಣಗೊಳಿಸಿದರು. ಶಾಲಾ, ಕಾಲೇಜು, ಸಂಘ ಸಂಸ್ಥೆಗಳಲ್ಲಿ ಕಲೆ, ಸಾಹಿತ್ಯ, ಕ್ರೀಡೆ, ಕ್ರಿಯಾತ್ಮಕ ಚಟುವಟಿಕೆಗಳಲ್ಲಿ ಮುಂತಾದ ಸ್ಪರ್ಧೆಗಳಲ್ಲಿಯೂ ಸಹ ಭಾಗವಹಿಸಿ ಹಲವಾರು ಬಾರಿ ಬಹುಮಾನವನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಇವರಲ್ಲಿ ಇನ್ನೊಂದು ಅದ್ಭುತ ಪ್ರತಿಭೆ ಇದೆ. ಅದೇನೆಂದರೆ ಅವರ ಮಾತುಗಳಲ್ಲಿ ಮ್ಯಾಜಿಕ್ ಇದೆ ರೀ. ಯಾವುದೇ ಕಾರ್ಯಕ್ರಮವಿರಲಿ, ಮೈಕ್ ಹಿಡಿದರೆ ಸಾಕು, ಅವರ ನಿರೂಪಣೆ ಶ್ರೋತೃಗಳ ಹೃದಯವನ್ನು ತಟ್ಟುತ್ತದೆ. ಇವರ ಪತಿ ಶ್ರೀ ಅಜಯ್ ಸಣ್ಣಪ್ಪ ಬ್ರಹ್ಮಶ್ರೀ ನಾರಾಯಣ ಗುರು ಟ್ರಸ್ಟ್ನ ಅಧ್ಯಕ್ಷರು. ಕನಸ್ ಅಕಾಡೆಮಿ ಮತ್ತು ನ್ಯೂಟನ್ ಎಕ್ಸಲೆನ್ಸ್ ಅಕಾಡೆಮಿ ಹಾಗೂ ಕನಸ್ ಅಬ್ಯಾಕಸ್ನ ಫೌಂಡರ್ ಚೇರ್ಮನ್ ಆಗಿದ್ದು, ಶಿಕ್ಷಣ ಕ್ಷೇತ್ರದಲ್ಲಿ ತಾವು ಕಂಡ ಕನಸನ್ನು ಸಾಕಾರಗೊಳಿಸುತ್ತಿದ್ದಾರೆ. ಇವರ ಪುತ್ರ ಅಂಕುಶ್ ಅಜಯ್ ಜರ್ಮನಿಯ ಅಚೈನ್ ಯೂನಿವರ್ಸಿಟಿಯಲ್ಲಿ ಇಂಜಿನಿಯರಿಂಗ್ ಮ್ಯಾನೇಜ್ಮೆಂಟ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಮಾಡುತ್ತಿದ್ದಾರೆ. ಈ ಯಶಸ್ಸಿನ ಹಿಂದೆ ತಂದೆ ತಾಯಿ ಹಾಗೂ ಅತ್ತೆ ನಳಿನಾಕ್ಷಿ ಸಣ್ಣಪ್ಪ, ಮಾವ ಡಾಕ್ಟರ್ ನಲ್ಲೂರು ಸಣ್ಣಪ್ಪನವರ ಮಾರ್ಗದರ್ಶನ, ಅವರ ಪ್ರೋತ್ಸಾಹವೇ ಕಾರಣ. ಕುಸುಮಾರವರು ಸಮಾಜ ಸೇವೆ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದು ಅತ್ತೆ ಮಾವನವರ ಸಾಧನೆಯೇ ಮಾದರಿಯಾಗಿದೆ. ಪತಿ ಮತ್ತು ಇಡೀ ಕುಟುಂಬದ ನಿರಂತರ ಬೆಂಬಲ ಮಹತ್ತರವಾಗಿದೆ. ಒಬ್ಬ ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಇರುವುದು ಸಾಮಾನ್ಯ. ಆದರೆ ಇಲ್ಲಿ ಒಬ್ಬ ಯಶಸ್ವಿ ಮಹಿಳೆಯ ಹಿಂದೆ ಪತಿಯ ಸಮರ್ಥ ಬೆಂಬಲವಿರುವುದು ವಿಶೇಷ. ಮದರ್ಸ್ ಟಚ್ ಶಾಲೆಯಲ್ಲಿ ಒಂದು ವರ್ಷ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದ ನಂತರ ಅವರು 19 ವರ್ಷಗಳ ಕಾಲ ಪ್ರೈಮರಿ ಮತ್ತು ಪ್ರೌಢಶಾಲಾ ಮುಖ್ಯೋಪಾಧ್ಯಾಯಿನಿಯಾಗಿ ಸೇವೆ ಸಲ್ಲಿಸಿ 2017ರಲ್ಲಿ ಕನಸ್ ಅಕಾಡೆಮಿ ಸಂಸ್ಥಾಪಕ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಶಕ್ತಿಯುತ ನಾಯಕತ್ವ ನೀಡಿದ ಕುಸುಮಾ ಅವರು ಮಾಂಟೆಸರಿ, ನರ್ಸರಿ, ಕಿಂಡರ್ಗಾರ್ಟನ್, ಅಬ್ಯಾಕಸ್ ಹಾಗೂ ಬ್ರೈನ್ ಜಿಮ್ ಫ್ರಾಂಚೈಸಿ ಮತ್ತು ಫೊನಿಕ್ಸ್ ಶಿಕ್ಷಕರ ತರಬೇತಿ ನೀಡುವುದು ಮತ್ತು ತಂತ್ರಜ್ಞಾನಗಳಲ್ಲಿ ಪರಿಣಿತಿಯನ್ನು ಹೊಂದಿದ್ದಾರೆ. ಮಕ್ಕಳ ಜೀವನ ಕೌಶಲ್ಯಗಳ ಬೆಳವಣಿಗೆ, ಶೈಕ್ಷಣಿಕ ಸಂಶೋಧನೆ ಮತ್ತು ಲೇಖನಗಳಲ್ಲಿ ಅವರು ಅಪೂರ್ವ ಕೊಡುಗೆ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಶ್ರೀ ಜೆಪಿ ನಾರಾಯಣಸ್ವಾಮಿ ಪ್ರತಿಷ್ಠಾನದ ಟ್ರಸ್ಟಿ ಕಾರ್ಯದರ್ಶಿಯಾಗಿ ಕೂಡ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕನಸ್ ಅಬಾಕಸ್ ಸಂಸ್ಥೆಯ ಸಿಇಒ ಆಗಿ ರಾಜ್ಯಾದ್ಯಂತ ಹಲವು ಶಾಲೆಗಳೊಂದಿಗೆ ಕೈಜೋಡಿಸಿ ಸಾವಿರಾರುಕ್ಕೂ ಹೆಚ್ಚು ಜನರಿಗೆ ಉದ್ಯೋಗಾವಕಾಶ ಕಲ್ಪಿಸಿರುವ ಇವರು ವಿಶೇಷವಾಗಿ ಮಹಿಳೆಯರಿಗೆ ಸ್ವಾವಲಂಬನೆಯ ದಾರಿ ತೋರಿಸಿದ್ದಾರೆ. ಇದು ಕೇವಲ ವೃತ್ತಿ ಸಾಧನೆ ಅಲ್ಲ, ಇದು ಸಮಾಜ ಸೇವೆಯ ಜೀವಂತ ಉದಾಹರಣೆ. ಇನ್ನರ್ವೀಲ್ ಕ್ಲಬ್ನಲ್ಲಿ 2008, 2009ರಲ್ಲಿ ಸದಸ್ಯರಾಗಿ ಸೇರಿಕೊಂಡು 2016ರಿಂದ ಸಮಿತಿಯ ಕಾರ್ಯಗಳಲ್ಲಿ ಭಾಗವಾಗಿದ್ದು, 2017ರಲ್ಲಿ ಐಎಸ್ಒ, 2018ರಲ್ಲಿ ಎಡಿಟರ್ ಹಾಗೂ 2019ರಲ್ಲಿ ಸೆಕ್ರೆಟರಿಯಾಗಿ ಸೇವೆ ಸಲ್ಲಿಸಿದರು. ಉದ್ಯೋಗ ತರಬೇತಿ ಶಿಬಿರಗಳು ಹಾಗೂ ಮಹಿಳಾ ಸಬಲೀಕರಣ ಕಾರ್ಯಗಳ ಮೂಲಕ ಸಮಾಜದಲ್ಲಿ ಧನಾತ್ಮಕ ಬದಲಾವಣೆ ತಂದಿದ್ದಾರೆ. ಇವರ ಅಪೂರ್ವ ಸಾಧನೆಗೆ ಮನ್ನಣೆಯಾಗಿ 2005ರಲ್ಲಿ ಕನ್ನಡ ಶಿಕ್ಷಕ ರತ್ನ ಪ್ರಶಸ್ತಿ, 2017ರಲ್ಲಿ ಅಂತಾರಾಷ್ಟ್ರೀಯ ಪೇಪರ್ ಪ್ರಸ್ತುತಿ ಪ್ರಶಸ್ತಿ ಮತ್ತು 1000ಕ್ಕೂ ಹೆಚ್ಚು ಜನ ಮಹಿಳೆಯರಿಗೆ ಉದ್ಯೋಗವನ್ನು ಕೊಡಿಸಿದ ಸಲುವಾಗಿ 2022ರಲ್ಲಿ ಭಾರತ ಕರ್ಮಶ್ರೀ ಪ್ರಶಸ್ತಿ ಹಾಗೂ ಇವರ ಸಂಸ್ಥೆಗೆ Karnataka Best Teacher Training Institute Award ಲಭಿಸಿದೆ. ಎಸ್ಎಸ್ಎಲ್ಸಿ ಹಂತದ ಹಿಂದಿ ವರ್ಕ್ ಬುಕ್ ರಚನೆ, ಶೈಕ್ಷಣಿಕ ಲೇಖನಗಳು, ಸ್ಮರಣಿಕೆಗಳ ಸಂಪಾದನೆ ಇವುಗಳ ಮೂಲಕ ಅವರು ಬೌದ್ಧಿಕ ಕೊಡುಗೆಯನ್ನೂ ಸಹ ನೀಡಿದ್ದಾರೆ. ಪುಸ್ತಕ ಓದುವುದು, ಪ್ರವಾಸ, ಸಮಾಜ ಸೇವೆ, ಸ್ನೇಹ ಸಂಬಂಧಗಳ ಪೋಷಣೆ ಮತ್ತು ಹೊಸ ವಿಷಯಗಳನ್ನು ಕಲಿಯುವ ಉತ್ಸಾಹ ಇವರಲ್ಲಿರುವ ಅಪರೂಪದ ಗುಣಗಳು. ಈ ಎಲ್ಲ ಗುಣಗಳೇ ಎಲ್ಲರಿಗೂ ಪ್ರೇರಣೆಯಾಗಿವೆ. ನೂರಾರು ಶಿಕ್ಷಕರಿಗೆ ಮಾರ್ಗದರ್ಶನ ನೀಡಿದ ಅವರು ಸಾವಿರಾರು ಮಕ್ಕಳ ಭವಿಷ್ಯವನ್ನು ರೂಪಿಸಿದ್ದು ಅನೇಕ ಕುಟುಂಬಗಳಿಗೆ ಆಶಾಕಿರಣವಾಗಿದ್ದಾರೆ. ಇಂತಹ ಪ್ರೇರಣಾದಾಯಕ ನಾಯಕತ್ವದ ಮೂಲಕ ಇನ್ನರ್ವೀಲ್ ಕ್ಲಬ್ ಹಾಗೂ ಇತರ ಸಂಸ್ಥೆಗಳು ಹೊಸ ಶಿಖರಗಳನ್ನೇ ತಲುಪಲಿ ಎಂದು ಹಾರೈಸೋಣ.